ಹಾಯ್ ಫ್ರೆಂಡ್ಸ್, ಇದಕ್ಕೂ ಮುಂಚೆ ಒಂದು ವಿಡಿಯೋದಲ್ಲಿ ಭಾರತೀಯರ ಫೇವರೇಟ್ ಬೈಕ್ ರಾಯಲ್ ಎನ್ಫೀಲ್ಡ್ ಬೈಕ್ನ ಹೇಗೆ ತಯಾರಿಸಲಾಗುತ್ತೆ ನೋಡಿದ್ವಿ. ಆದರೆ ಈ ವಿಡಿಯೋದಲ್ಲಿ ಆಟೋ ರಿಕ್ಷಾ ಮ್ಯಾನುಫ್ಯಾಕ್ಚರಿಂಗ್ ಪ್ರೋಸೆಸ್ ಬಗ್ಗೆ ನೋಡೋಣ. ಏಕೆಂದರೆ ಆಟೋ ರಿಕ್ಷಾ ನಮ್ಮ ಭಾರತದಲ್ಲಿ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಇದು ಯಾವ ವೆಹಿಕಲ್ಸ್ಗೂ ಕಮ್ಮಿ ಇಲ್ಲ. ಇಷ್ಟು ಸಿಂಪಲ್ ಆಗಿ ಕಾಣುವ ಈ ಮಷಿನ್ ದಿನಾಲೂ ಎಷ್ಟೋ ಜನರನ್ನ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸರಿಯಾದ ಸಮಯಕ್ಕೆ ಕರೆದುಕೊಂಡು ಹೋಗುವ ಕೆಲಸವನ್ನ ಮಾಡುತ್ತೆ. ಕೆಲವೊಮ್ಮೆ ತನ್ನ ಕೆಪಾಸಿಟಿಗಿಂತ ಹೆಚ್ಚು ಜನರನ್ನ ಕರೆದೊಯ್ಯುತ್ತೆ. ಆದರೆ ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ, ಇಷ್ಟಕ್ಕೂ ಫ್ಯಾಕ್ಟರಿನಲ್ಲಿ ಆಟೋ ರಿಕ್ಷಾನ ಹೇಗೆ ತಯಾರಿಸಲಾಗುತ್ತೆ? ಇದರ ತಯಾರಿಯ ಹಿಂದಿರುವ ಪ್ರೊಸೆಸ್ನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಕೊನೆಯವರೆಗೂ ನೋಡಿ. ಒಂದು ಆಟೋ ರಿಕ್ಷಾ ತಯಾರಿಸುವ ಪ್ರಕ್ರಿಯೆ ಅದರ ಡಿಸೈನ್ನಿಂದ ಶುರುವಾಗುತ್ತೆ. ಕಂಪ್ಯೂಟರ್ನಲ್ಲಿ ಅದಕ್ಕೆ ಸಂಬಂಧಿಸಿದ ಸಣ್ಣ ಸಣ್ಣ ಪಾರ್ಟ್ಸ್ನ, ಅದು ನಟ್ಸ್ ಇರಲಿ, ಸ್ಕ್ರೂ ಇರಲಿ, ಇವುಗಳನ್ನು ಕಂಪ್ಯೂಟರ್ ಸಹಾಯದಿಂದ 3D design ಮಾಡಲಾಗುತ್ತೆ. ಇದರ ನಂತರ ಈ ಡಿಸೈನ್ನ ಒಂದು ಕಟಿಂಗ್ ಮಷಿನ್ಗೆ ಕಳುಹಿಸಲಾಗುತ್ತೆ. ಈ 45 ಫೀಟ್ ಉದ್ದದ ಸ್ಟ್ರೇಟನಿಂಗ್ ಮಷಿನ್ ಮೆಟಲ್ ಶೀಟ್ನ ಚೆನ್ನಾಗಿ ಕಟ್ ಮಾಡುತ್ತೆ. ಕಟಿಂಗ್ ಮಾಡಿದ ನಂತರ ಇವುಗಳನ್ನು ಹೈಡ್ರೋಲಿಕ್ ಪ್ರೆಸ್ನಲ್ಲಿ ಹಾಕಲಾಗುತ್ತೆ. ಹೈಡ್ರೋಲಿಕ್ ಪ್ರೆಸ್ ಈ ಮೆಟಲ್ ಶೀಟ್ನ ಆಟೋ ರಿಕ್ಷಾಗಿರುವ ವಿವಿಧ ಪಾರ್ಟ್ಸ್ ರೂಪದಲ್ಲಿ ಆಕಾರವನ್ನು ನೀಡುತ್ತೆ. ನಂತರ ಇವು ಆಟೋ ರಿಕ್ಷಾದ ವಿವಿಧ ಪಾರ್ಟ್ಸ್ ರೀತಿ ಕಾಣಿಸುತ್ತವೆ. ಹೈಡ್ರೋಲಿಕ್ ಪ್ರೆಸ್ನಿಂದ ಹೊರಬಂದ ನಂತರ ಇವುಗಳನ್ನು ಒಂದು ಸ್ಟೋರ್ ಹಾಲಲ್ಲಿ ಇಡಲಾಗುತ್ತೆ. ಈಗ ನಂತರ ಈ ಪಾರ್ಟ್ಸ್ಗಳನ್ನು ಚೆಸ್ಸಿ ಮೇಲೆ ಫಿಟ್ ಮಾಡಲಾಗುತ್ತೆ. ಚೆಸ್ಸಿ ಅಂದರೆ ಇದೊಂದು ಮೆಟಲ್ ಫ್ರೇಮ್. ಇದರ ಮೇಲೆ ಪ್ರತಿ ಪಾರ್ಟ್ಸ್ನ ಫಿಟ್ ಮಾಡಲಾಗುತ್ತೆ. ಇದು ಆಟೋದ ಸ್ಕೆಲಿಟನ್ ಇದ್ದ ಹಾಗೆ. ಚೆಸ್ಸಿ ಮೇಲೆ ಆಟೋಮೇಟೆಡ್ ರೋಬೋಟ್ ಸಹಾಯದಿಂದ ಎಲ್ಲ ಪಾರ್ಟ್ಸ್ನ ಫಿಟ್ ಮಾಡಲಾಗುತ್ತೆ. ನಂತರ ಹೊರಗಿರುವ ಮತ್ತು ಒಳಗಿರುವ ಪ್ರತಿ ಪಾರ್ಟ್ಸ್ನ ವೆಲ್ಡಿಂಗ್ ಮಾಡಲಾಗುತ್ತೆ. ಈ ಪೂರ್ತಿ ಪ್ರಕ್ರಿಯೆಯನ್ನ ಫ್ಯಾಬ್ರಿಕೇಶನ್ ಎಂದು ಕರೀತಾರೆ. ಇದರ ನಂತರ ಈ ಪೂರ್ತಿ ಫ್ರೇಮ್ಗೆ ಒಂದು ಯುನಿಕ್ ಐಡೆಂಟಿಟಿ ನಂಬರ್ನ ನೀಡಲಾಗುತ್ತೆ. ಇದನ್ನ ಒಂದು ಮಷಿನ್ ಇದರ ಫ್ರೇಮ್ ಮೇಲೆ ಪ್ರಿಂಟ್ ಮಾಡುತ್ತೆ. ಇದರ ನಂತರ ಇವುಗಳನ್ನ ನೆನೆ ಇಡಲಾಗುತ್ತೆ. ಈ ಎಲ್ಲ ಪಾರ್ಟ್ಸ್ಗಳನ್ನ 7 ಟ್ಯಾಂಕ್ ಪ್ರೊಸೆಸ್ ಮೂಲಕ ಕಳುಹಿಸಲಾಗುತ್ತೆ. ಇದರಿಂದ ಆಟೋ ರಿಕ್ಷಾದ ಬಾಡಿ ಆಂಟಿ ರಸ್ಟ್ ರೀತಿ ಬದಲಾಗುತ್ತೆ. ಇದರಿಂದ ಜಂಗಿ ಹಿಡಿಯೋದು ಕಡಿಮೆಯಾಗುತ್ತೆ ಮತ್ತು ಇದರ ಮೇಲೆ ಪೇಂಟ್ ಮಾಡುವಾಗ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. 7 ಟ್ಯಾಂಕ್ ಪ್ರೊಸೆಸ್ನಲ್ಲಿ ಮೊದಲು ಡಿಗ್ರಾಸಿಂಗ್ ಬಾತ್ ಟ್ಯಾಂಕ್ನಲ್ಲಿ ಇಡಲಾಗುತ್ತೆ. ನಂತರ ಇಲ್ಲಿಂದ ತೆಗೆದು ಬೇರೆ ಟ್ಯಾಂಕ್ನಲ್ಲಿ ಇಡಲಾಗುತ್ತೆ. ಇಲ್ಲಿ ಇದನ್ನ ನೀರಿನಿಂದ ತೊಳೆಯಲಾಗುತ್ತೆ. ಡಿಗ್ರಾಸಿಂಗ್ ನಂತರ ಮೂರನೇ ಟ್ಯಾಂಕ್ನಲ್ಲಿ ಡಿರಸ್ಟಿಂಗ್ ಬಾತ್ ಮೂಲಕ ಈ ಬಾಡಿಯನ್ನು ಕಳುಹಿಸಲಾಗುತ್ತೆ. ಈ ಟ್ಯಾಂಕ್ನಿಂದ ತೆಗೆದ ನಂತರ ಬಾಡಿ ಚೆನ್ನಾಗಿ ರಸ್ಟ್ ಪ್ರೂಫ್ ಆಗಿರುತ್ತೆ. ನಂತರ ಇದನ್ನ ನಾಲ್ಕನೇ ಟ್ಯಾಂಕ್ನಲ್ಲಿ ನೀರಿನಿಂದ ತೊಳೆಯಲಾಗುತ್ತೆ. ಇದರ ನಂತರ ಬೇರೆ ಟ್ಯಾಂಕ್ನಲ್ಲಿ ಫಾಸ್ಫರಸ್ ಲೇಯರ್ನ ಹಾಕಲಾಗುತ್ತೆ. ನಂತರ ಇದನ್ನ ಮತ್ತೆ ಒಂದು ಬಾರಿ ವಾಶ್ ಮಾಡಲಾಗುತ್ತೆ.
ನಂತರ ಇದನ್ನ ಪ್ಯಾಸಿವೇಷನ್ ಬಾತ್ಗೋಸ್ಕರ ಬೇರೆ ಟ್ಯಾಂಕ್ ಹತ್ತಿರ ಕಳುಹಿಸಲಾಗುತ್ತೆ. ಅಲ್ಲಿಂದ ಮುಂದಕ್ಕೆ ಹೋದ್ರೆ ಪೇಂಟಿಂಗ್ ಸೆಕ್ಷನ್ ಹತ್ತಿರ ತರಲಾಗುತ್ತೆ. ಪೇಂಟಿಂಗ್ ಶಾಪ್ನಲ್ಲಿ ಮೊದಲು ಇದರ ಮೇಲೆ ಒಂದು ಪ್ರೀಮಿಯಂ ಪೇಂಟ್ನಿಂದ ಪ್ರೀಮಿಯರ್ ಕೋಟಿಂಗ್ ಮಾಡಲಾಗುತ್ತೆ. ಪೇಂಟ್ ಇದಕ್ಕೆ ಚೆನ್ನಾಗಿ ಅಬ್ಸರ್ವ್ ಆಗುವುದಕ್ಕೆ ಈ ರೀತಿ ಮಾಡ್ತಾರೆ. ಜೊತೆಗೆ ಇದರ ಪಾರ್ಟ್ಸ್ ಮೇಲೆ ಇರುವ ಪ್ರತಿ ಗ್ಯಾಪ್ಸ್ ಕೂಡ ಮುಚ್ಚಿಕೊಳ್ತವೆ. ಪ್ರೀಮಿಯರ್ ಕೋಟಿಂಗ್ ನಂತರ ಬರುತ್ತೆ ಪೇಂಟಿಂಗ್. ಪ್ರತಿ ಪಾರ್ಟ್ಸ್ನ ಚೆನ್ನಾಗಿ ಮಷಿನ್ ಸಹಾಯದಿಂದ ಪೇಂಟ್ ಮಾಡಲಾಗುತ್ತೆ. ಇದರ ನಂತರ ನೀವೇ ನೋಡಬಹುದು, ಆಟೋ ರಿಕ್ಷಾಗೆ ರಿಯಲ್ ಕಳೆ ಬರುತ್ತೆ. ಆದರೆ ಇಲ್ಲಿಯವರೆಗೆ ಕೇವಲ ಆಟೋ ರಿಕ್ಷಾದ ವಿವಿಧ ಪಾರ್ಟ್ಸ್ ಮಾತ್ರ ತಯಾರಾಗಿವೆ. ಇವಾಗಿಂದ ನಿಜವಾದ ಕೆಲಸ ಶುರುವಾಗುತ್ತೆ. ಬೇರೆ ಬೇರೆ ಸಪ್ಲೈಯರ್ಸ್ ಮತ್ತು ಮ್ಯಾನುಫ್ಯಾಕ್ಚರರ್ಸ್ ಸಹಾಯದಿಂದ ಫ್ಯಾಕ್ಟರಿನಲ್ಲಿ ಇಂಜಿನ್, ಬ್ಯಾಟ್ರಿ ಮತ್ತು ಬೇರೆ ಬೇರೆ ಪಾರ್ಟ್ಸ್ನ ತೆಗೆದುಕೊಂಡು ಬರಲಾಗುತ್ತೆ. ಇದರ ನಂತರ ಆಟೋಗೆ ಸಂಬಂಧಿಸಿದ ಬಾಡಿನ ಒಂದು ಅಸೆಂಬ್ಲಿ ಲೈನ್ಸ್ನಲ್ಲಿ ಕಳುಹಿಸಲಾಗುತ್ತೆ. ಇಲ್ಲಿ ಕೆಲಸ ಮಾಡುವ ಕೆಲಸಗಾರರು ಅವರವರ ಸ್ಟೇಷನ್ಸ್ ಹತ್ತಿರ ಬರುವ ಆಟೋಗಳ ಮೇಲೆ ಒಂದೊಂದು ಪಾರ್ಟ್ಸ್ನ ಫಿಟ್ ಮಾಡಲಾಗುತ್ತೆ. ಮೊದಲು ಬರುತ್ತೆ ಡ್ಯಾಶ್ ಬೋರ್ಡ್. ಇದನ್ನ ಫಿಟ್ ಮಾಡಿದ ನಂತರ ಇದರ ಮೇಲೆ ಮೋಟಾರ್, ಹೆಡ್ಲೈಟ್, ಕ್ಲಚ್, ಬ್ರೇಕ್ ಮತ್ತು ಇಂಡಿಕೇಟರ್ ಭಾಗಗಳನ್ನು ಫಿಟ್ ಮಾಡಿದ ನಂತರ ವೈರಿಂಗ್ ಮಾಡಲಾಗುತ್ತೆ. ಅದರ ನಂತರ ಬರುತ್ತೆ ಟೈರ್ಸ್ ಮತ್ತು ಸಸ್ಪೆನ್ಷನ್ನ ಚೆನ್ನಾಗಿ ಫಿಟ್ ಮಾಡ್ತಾರೆ. ಜೊತೆಗೆ ಬ್ಯಾಟ್ರಿ ಮತ್ತು ಬೇರೆ ಪಾರ್ಟ್ಸ್ನ ಚೆನ್ನಾಗಿ ಫಿಟ್ ಮಾಡಲಾಗುತ್ತೆ. ನಂತರ ಇದರ ಮೇಲೆ ಅಪ್ಪರ್ ಬಾಡಿನ ಫಿಟ್ ಮಾಡುವುದಕ್ಕೂ ಮುಂಚೆ ಮೊದಲು ಸೀಟ್ಸ್ನ ಫಿಕ್ಸ್ ಮಾಡಲಾಗುತ್ತೆ. ಸೀಟ್ಸ್ನ ಫಿಟ್ ಮಾಡಿದ ನಂತರ ಅಸೆಂಬ್ಲಿ ಲೈನ್ ವರ್ಕರ್ಸ್ ಅದರ ಮೇಲೆ ಒಂದು ವಿಂಡ್ಶೀಲ್ಡ್ ಮತ್ತು ಜೊತೆಗೆ ಒಂದು ಅಪ್ಪರ್ ಬಾಡಿ ಫ್ರೇಮ್ನ ಫಿಟ್ ಮಾಡ್ತಾರೆ. ಅಪ್ಪರ್ ಬಾಡಿ ಫ್ರೇಮ್ ನಂತರ ಒಂದು ಕ್ಯಾನೋಪಿ ಸಹಾಯದಿಂದ ಮೇಲಿನ ಕವರ್ನ ಸೆಟ್ ಮಾಡ್ತಾರೆ. ಈಗ ಆಲ್ಮೋಸ್ಟ್ ಆಟೋ ತಯಾರಾಗಿದೆ ಅನಿಸುತ್ತೆ. ಆದರೆ ಇನ್ನೂ ಕೆಲಸ ಬಾಕಿ ಇದೆ, ಅದೇ ಟೆಸ್ಟಿಂಗ್. ಟೆಸ್ಟಿಂಗ್ಗೋಸ್ಕರ ಇದನ್ನ ಕ್ವಾಲಿಟಿ ಅಶ್ಯೂರೆನ್ಸ್ ಟೀಮ್ ಹತ್ತಿರ ಕಳುಹಿಸಲಾಗುತ್ತೆ. ಅಲ್ಲಿ ಮೊದಲು ಇದರ ಡೈನಮೋಮೀಟರ್ ಟೆಸ್ಟಿಂಗ್ ಮಾಡಲಾಗುತ್ತೆ. ಡೈನಮೋಮೀಟರ್ ಟೆಸ್ಟಿಂಗ್ನಲ್ಲಿ ಒಂದು ಮಷಿನ್ನಿಂದ ಆಟೋ ರಿಕ್ಷಾದ ಪ್ರಮುಖ ಪಾರ್ಟ್ಸ್ ಅಂದರೆ gear box, tyres, axles, drive shaft, ಬೇರೆ ಕೆಲವು ಪಾರ್ಟ್ಸ್ನ ಟೆಸ್ಟ್ ಮಾಡಲಾಗುತ್ತೆ. ಯಾಕೆಂದರೆ ಇವುಗಳೆಲ್ಲ ಚೆನ್ನಾಗಿ ಕೆಲಸ ಮಾಡಬೇಕು. ನಂತರ ಇದರ ಇಂಜಿನ್ ಪರ್ಫಾರ್ಮೆನ್ಸ್, ಟಾಪ್ ಸ್ಪೀಡ್ ಮತ್ತು RPMನ ಸಹ ರೆಕಾರ್ಡ್ ಮಾಡಲಾಗುತ್ತೆ. ಇವೆಲ್ಲವುಗಳನ್ನು ಒಂದು ಕಂಪ್ಯೂಟರ್ ಸಹಾಯದಿಂದ ಪ್ರೊಸೆಸ್ ಮಾಡಲಾಗುತ್ತೆ. ಇದರ ನಂತರ ಈ ಆಟೋವನ್ನು ಮುಂದಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ಇವುಗಳ ಲೈಟ್, ಕ್ಲಚ್, ಹಾರ್ನ್, ಬೇರೆ ಸಣ್ಣ ಸಣ್ಣ ಇಕ್ವಿಪ್ಮೆಂಟ್ಸ್ನ ಚೆಕ್ ಮಾಡಲಾಗುತ್ತೆ. ಈ ಎಲ್ಲ ಚೆಕ್ಕಿಂಗ್ ಮುಗಿದ ನಂತರ ಆಟೋ ತಯಾರಾದಂತೆ ಅಲ್ಲ. ಏಕೆಂದರೆ ಇಲ್ಲಿಯವರೆಗೆ ತಯಾರು ಮಾಡಿದ್ರೂ ಕಂಪನಿಗೆ ಗೊತ್ತಿರುವುದಿಲ್ಲ ಇದು ರೋಡ್ ಮೇಲೆ ಹೇಗೆ ಓಡಾಡುತ್ತೆ ಎಂದು. ಅದಕ್ಕೋಸ್ಕರ ಇದನ್ನ ಇನಿಷಿಯಲ್ ಟೆಸ್ಟಿಂಗ್ಗೋಸ್ಕರ ರೋಡ್ ಮೇಲೆ ತರಲಾಗುತ್ತೆ. ಈ ರೋಡ್ ಮೇಲೆ ವಿವಿಧ ರೀತಿಯ ಚಾಲೆಂಜಸ್ನಲ್ಲಿ ಈ ಆಟೋವನ್ನು ಟೆಸ್ಟ್ ಮಾಡಲಾಗುತ್ತೆ. ಇದರಲ್ಲಿ ಇಂಜಿನ್ ವರ್ಕ್ಸ್ನ, ಬ್ರೇಕಿಂಗ್ ಸಿಸ್ಟಮ್ನ ಮತ್ತು ಹ್ಯಾಂಡಲ್ ಟರ್ನಿಂಗ್ನ ಚೆನ್ನಾಗಿ ಚೆಕ್ ಮಾಡಲಾಗುತ್ತೆ. ಇವೆಲ್ಲವುಗಳಲ್ಲಿ ಪಾಸ್ ಆದ ನಂತರ ಇದನ್ನು ಮುಂದಕ್ಕೆ ಕಳುಹಿಸಲಾಗುತ್ತೆ. ನಂತರ ಈ ಆಟೋಗಳನ್ನು ಪ್ಯಾಕಿಂಗ್ ಮಾಡಿ ಇಡೀ ಭಾರತದಲ್ಲಿ ಮಾರಲಾಗುತ್ತೆ. ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ, ಒಂದು ಆಟೋವನ್ನು ತಯಾರಿಸುವುದಕ್ಕೆ ಇಷ್ಟೆಲ್ಲ ಪ್ರೋಸೆಸ್ ಇರುತ್ತಾ ಎಂದು?
ನಿಮ್ಮಲ್ಲಿ ಎಷ್ಟು ಜನ ಆಟೋ ರಿಕ್ಷಾದಲ್ಲಿ ಪ್ರಯಾಣಿಸಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ಇದು ಫ್ರೆಂಡ್ಸ್ ಈ ದಿನದ ವಿಡಿಯೋ. ಫ್ರೆಂಡ್ಸ್, ಈ ವಿಡಿಯೋದಿಂದ ಅಟ್ಲೀಸ್ಟ್ 1% ನಾಲೆಜ್ ಆದರೂ ಸಿಕ್ಕಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆವರೆಗೂ ನೋಡಿದ್ದಕ್ಕೆ thanks for watching.